ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು 4 ಡೇಸ್ಲಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಏನಪ್ಪ ಇವಳು 4 ಡೇಸು 3 ಡೇಸ್ಗೊಮ್ಮೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ ದಯವಿಟ್ಟು. ಯಾಕಂದರೆ ನನಗೂ ಸಿಚುವೇಶನ್ ಹಾಗೆ ಇರುತ್ತೆ. ನಾನು ಅಪ್ಲೋಡ್ ಮಾಡಬೇಕಂತೇಳಿ ಅನ್ಕೊತಿರ್ತೀನಿ, ಬಟ್ ನನಗೆ ಸ್ವಲ್ಪ ನಾನು ಊರ ಕಡೆ ಎಲ್ಲ ಹೋದಾಗ ಎಡಿಟಿಂಗ್ ಎಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ ನನಗೆ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ನಾವು ಎಲ್ಲರೂ ಅಂದರೆ ಸ್ವಲ್ಪ ಫೇಸ್ಫುಲ್ಲಾಗಿ ನಮಗೆ ಫೇಸ್ ಬೇಕಾಗಿರುತ್ತೆ ಎಡಿಟಿಂಗ್ ಮಾಡೋಕ್ಕೆ, ಅದಾಗಲ್ಲ. ಹಾಗಾಗಿ ನಾನು ಎಲ್ಲನೂ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಎಲ್ಲ ಫಂಕ್ಷನ್ ಮುಗ್ದಿಂದ ಕುಂತ್ಕೊಂಡು ಎಡಿಟ್ ಮಾಡಿ ಹಾಕೋದ್ರಿಂದ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ನೋಡಿ. ತುಂಬಾ ಹತ್ರದಲ್ಲಿದ್ದೀನಿ, 1Kಗೆ 200 ಬಾಕಿ. ತುಂಬಾ ವ್ಯೂಸ್ ಕೂಡ ನನ್ನ ಹಳೆ ವಿಡಿಯೋಗಳಿಗೆಲ್ಲ ವ್ಯೂಸ್ ಓಡ್ತಾ ಇದ್ದಾವೆ, ತುಂಬಾ ಖುಷಿ ಆಗುತ್ತೆ. Thank you so much. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ನೋಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬಾ ಖುಷಿ ಆಗುತ್ತೆ ನನಗೆ. ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಊರಿಗೆ ಆ ಥರ ಹೋಗೋ ಸಿಚುವೇಶನ್ ಬಂದರೆ ನನಗೆ ಅಲ್ಲಿ ಖಂಡಿತ ಆಗಲ್ಲ. ಯಾಕಪ್ಪ ಅಂದರೆ ನಾನು ಎಡಿಟಿಂಗ್ ಮಾಡೋದು ನೈಟಲ್ಲೇ, ಯಾಕಂದರೆ ಸನ್ನಿನ ಇಟ್ಕೊಂಡು ನನಗೆ ಮಾರ್ನಿಂಗ್ ಟೈಮಲ್ಲಿ, ಡೇ ಟೈಮಲ್ಲಿ ಎಡಿಟಿಂಗ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ನನಗೆ. ಹಾಗಾಗಿ ನಾನು ಎಡಿಟಿಂಗ್ ರಾತ್ರಿ ಮಾಡ್ತಿರ್ತೀನಲ್ವ, ನನಗೆ ರಾತ್ರಿ ಟೈಮಲ್ಲಿ ಇಲ್ಲಿ ನಾನು ನಮ್ಮೂರಲ್ಲಿ ಇರಬೇಕಾದ್ರೆ ನನಗೆ ಟೈಮ್ ಇರುತ್ತೆ. ನಾನು ಊರಿಗೆ ಹೋದಾಗ ನನಗೆ ಸ್ವಲ್ಪ ಟೈಮ್ ಸಿಗೋದು ಕಷ್ಟನೇ. ಎಲ್ಲರೂ ನಾವು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕೂಡಿರ್ತೀವಲ್ವ, ಹಾಗಾಗಿ ನಾನು ಯಾವುದೇ ಥರ ಎಡಿಟಿಂಗ್ ಮಾಡೇ ಹಾಕಲ್ಲ. ಊರಿಗೆ ಹೋದರೆ ಬಿಟ್ಬಿಡ್ತೀನಿ, ಹಾಕಿದ್ರಾಯ್ತು ನೆಕ್ಸ್ಟ್ ಅಂತ. ಅದೊಂದೇ ರೀಸನ್ಗೆ ನಾನು ಯಾವುದೇ ರೀತಿ ವಿಡಿಯೋನ ಫಂಕ್ಷನ್ಸು, ಜಾತ್ರೆ ಆ ಥರ ಬಂದರೆ ಸ್ವಲ್ಪ ಗ್ಯಾಪ್ ತೊಗೊಂಡು ಹಾಕ್ತೀನಿ ಅಂತಲೇ ಹೇಳ್ಬೋದು. ನಾನು ನಮ್ಮೂರಲ್ಲಿ ನಮ್ಮ ಸಿಸ್ಟರ್ದೊಂದು ಶ್ರೀಮಂತ ಕಾರ್ಯಕ್ರಮ ಇತ್ತು ಆ್ಯಂಡ್ ನಮ್ಮದೊಂದು ಜಾತ್ರೆ ಇತ್ತು. ಹಂಗಾಗಿ ಒಂದು 4 ಡೇಸ್ ನಾನು ಊರಿಗೆ ಹೋಗಿದ್ದೆ. ಅದೆಲ್ಲ ವಿಡಿಯೋನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಮ ಮುಂದೆ ಈಗ ತೋರಿಸ್ತೀನಿ ಎಲ್ಲ ವಿಡಿಯೋನು. ಹಾಗೆ ಎಲ್ಲ ವಿಡಿಯೋನು ನೀವು ಎಲ್ಲ ಸಬ್ಸ್ಕ್ರೈಬರ್ಸ್ ಕೂಡ ನನಗೆ ತುಂಬಾ ರೆಸ್ಪಾನ್ಸ್ ಮಾಡ್ತಿದ್ದೀರಾ. Thank you so much. And ಎಲ್ಲ ವಿಡಿಯೋ ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕಪ್ಪ ಅಂದರೆ ನನಗೆ ಹೆಲ್ಪ್ ಆಗುತ್ತೆ.
ಹಾಗೆ ನೋಡಿ, ನಾನು ಏನು ಒಂದು 4 ಡೇಸ್ಲಿಂದ ಎಲ್ಲಿಗೆ ಹೋಗಿದ್ದೆ, ಏನು ಮಾಡಿದೆ ಅದನ್ನೆಲ್ಲನೂ ನಿಮಗೆ ತೋರಿಸ್ಬೇಕಂತೇಳಿ ಬಂದಿದ್ದೀನಿ. ನಾನು ಫಸ್ಟಿಗೆ ಹೇಳ್ಬಿಡ್ತೀನಿ. ಫಸ್ಟಿಗೆ ನಾನು ಊರಿಗೆ ಹೋದ್ಮೇಲೆ ನಮ್ಮ ಊರಲ್ಲಿ ಒಂದೇ ಜಾತ್ರೆ ಇತ್ತು, ಅಂದರೆ ಕಾರ್ತಿಕ್ ಮಹೋತ್ಸವ ಅಂತೇಳಿ ಅಲ್ಲಿಗೆ ಹೋಗಿದ್ದೆ. ನೆಕ್ಸ್ಟ್ ನಮ್ಮ ಸಿಸ್ಟ್ರ್ ಫಂಕ್ಷನ್ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡಿದೆ. ಅವು ಒಂದು ಲಾಗಲ್ಲಾದರೆ ಒಂದು ಲಾಗಲ್ಲಿ ತೋರಿಸಿರ್ತೀನಿ, ಇಲ್ಲಾಂದರೆ ಎರಡು ಲಾಗಲ್ಲಾದರೆ ಎರಡು ಲಾಗಲ್ಲಿ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ನೋಡಿ. ಇವಾಗ ಕಂಟಿನ್ಯೂ ಆಗಿ ಆ ವಿಡಿಯೋ ಬರುತ್ತೆ, ಎಲ್ಲರೂ ಮಿಸ್ ಮಾಡದೆ ವಿಡಿಯೋನ ನೋಡಿ. ನೀವು ನೋಡ್ತಿರ್ಬೋದು ನೋಡಿ, ನಾವು ಜಾತ್ರೆಗೆ ಬಂದಿದ್ವಿ. ಇಲ್ಲಿ ದೇವರು ತುಂಬಾನೇ ಪವರ್ಫುಲ್ ದೇವ್ರು ಅಂತಾನೆ ಹೇಳ್ಬೋದು. ಉತ್ತರ ಕರ್ನಾಟಕ ಕಡೆಯವರಿಗೆ ಗೊತ್ತೇ ಇರುತ್ತೆ, ಕಾರ್ತಿಕ ಮಾಸದಲ್ಲಿ ದೀಪ ದೇವಸ್ಥಾನಗಳಿಗೆಲ್ಲ ದೀಪ ಹಚ್ತಾರೆ. ದೀಪ ಹಚ್ಚೋದ್ರಿಂದ ಏನಪ್ಪ ಅಂದರೆ ನಮಗೇನು ಕೋರಿಕೆ ಏನಿರುತ್ತಲ್ವ ಅದೆಲ್ಲನೂ ಈಡೇರಿಸ್ತಾನೆ ದೇವರು ಅನ್ನೋದೊಂದು ನಂಬಿಕೆ ನೋಡಿ ಇಲ್ಲಿ. ಈ ಥರ ದೀಪ ಹಚ್ಚೋದ್ರಿಂದ ಮನಸ್ಸಿಂದ ಬೇಡ್ಕೊಂಡು ದೀಪ ಹಚ್ಚೋದ್ರಿಂದ ನಾವೇನು ಕೇಳ್ಕೊಂಡಿರ್ತೀವಿ ಅದೆಲ್ಲ ಆಗುತ್ತೆ ಅಂತೇಳಿ ನಾವು ಕೂಡ ದೀಪೋತ್ಸವಕ್ಕೆ ಬಂದಿದ್ವಿ ನೋಡಿ. ದೀಪಾವಳಿಯಲ್ಲಿ ಕೂಡ ಇಷ್ಟೊಂದು ದೀಪ ನೋಡಿರಲ್ಲ ನಾವು, ತುಂಬಾನೇ ದೀಪಗಳಿರುತ್ತೆ, ಎಲ್ಲ ಭಕ್ತಾದಿಗಳು ಬಂದು ದೀಪ ಹಚ್ಚಿರ್ತಾರೆ ನೋಡಿ. ತುಂಬಾನೇ ಜನಗಳು ಬಂದಿದ್ರಂತಾನೆ ಹೇಳ್ಬೋದು. ನೋಡೋಕೆ ಒಂಥರ ಕಣ್ ಸಾಲಲ್ಲ, ತುಂಬಾನೇ ಖುಷಿ ಆಗುತ್ತೆ ಈ ಥರ ನೋಡೋದ್ರಿಂದ. ಎಲ್ಲೆಲ್ಲೂ ಕೂಡ ದೀಪಗಳೇ ಕಾಣಿಸ್ತಿದ್ದಾವೆ ನೋಡ್ರಿ. ಏನೋ ಒಂದು ನಂಬಿಕೆ ಅಲ್ವಾ, ಒಂಥರ ಏನೋ ಒಂದು ಸ್ಪೋರ್ಟಿವ್ ಅಲ್ವಾ. ಈ ಥರ ನಮಗೆ ಯಾವ ಯಾವ ಥರ ಬೇಕು, ನಾವು ಜಾಸ್ತಿ ದೀಪಗಳು ತೊಗೊಂಡು ಕೂಡ ಹಚ್ಬೋದು, ಸ್ವಲ್ಪ ಒಂದೆರಡು ತೊಗೊಂಡು ಹಚ್ಬೋದು. ಜಾಸ್ತಿ ದೀಪ ತೊಗೊಂಡು ಹಚ್ಚಿದ್ರೂ ನಾವು ಒಂಥರ ಡಿಸೈನ್ ಮಾಡಿ ಇಟ್ಟು ಏನಾದರೂ ಮಾಡಿ ನಮಗೆ ರಂಗೋಲಿ ಹಾಕಿ ಅದ್ರ ಮೇಲೆ ಕೂಡ ದೀಪ ಇಡ್ಬೋದು. ಈ ಥರ ಎಲ್ಲನೂ ಎಲ್ಲ ಕಡೆಲಿಂದನೂ ಸುತ್ತಮುತ್ತ ಹಳ್ಳಿಗಳಲ್ಲಿಂದನೂ ಭಕ್ತಾದಿಗಳು ಬಂದು ಈ ಥರ ದೀಪ ಹಚ್ತಾರೆ ನೋಡಿ. ನೋಡ್ತಿರ್ಬೋದು, ಈ ಥರ ಎಲ್ಲ ಥರನೂ ಎಲ್ಲೆಲ್ಲೂ ದೀಪನೇ ಕಾಣಿಸ್ತಿರುತ್ತೆ ನೋಡಿ. ನೋಡೋಕ್ಕೂ ತುಂಬಾನೇ ಖುಷಿ ಆಗುತ್ತೆ. ಆ ಥರ ಒಂದು ಸ್ವಲ್ಪ ಹೊತ್ತು ನೆಮ್ಮದಿ ಥರ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು 2 ಡೇಸ್ ಲಾಗ್ ಆಗಿರುತ್ತೆ. ಒನ್ ಡೇ ದೀಪೋತ್ಸವ ನಡೆಯುತ್ತೆ, ಇನ್ನೊಂದು ದಿನ ತೇರು ಬರುತ್ತೆ ನೋಡಿ. ಈ ಥರ ದೀಪೋತ್ಸವ ದೀಪ ಎಲ್ಲ ಹಚ್ಚಿದ ಮೇಲೆ ಮೊದಲಿಂದನೂ ಹಿರಿಯರ ಕಾಲದಿಂದನೂ ಈ ಥರ ಆಕಾಶ ಪುಟ್ಟಿ ಅಂತ ಹೇಳಿ ಬಿಡ್ತಾ ಬಂದಿದ್ದಾರೆ ನೋಡಿ. ಅಲ್ಲಿನ ಗುರುಗಳು ಆಕಾಶ ಪುಟ್ಟಿನ ಬಿಡ್ತಾರೆ, ಅದು ಯಾವ ದಿಕ್ಕಿಗೆ ಹೋಗುತ್ತೆ ಆ ದಿಕ್ಕಿಗೆ ಮಳೆ ಬೆಳೆ ಚೆನ್ನಾಗಿ ಆಗುತ್ತೆ ಅಂತೇಳಿ ಮೊದಲಿಂದನೂ ಹಿರಿಯರ ನಂಬಿಕೆ ನೋಡಿ. ಒಂಥರ ತುಂಬಾನೇ ನೋಡೋಕೆ ಯೂನಿಕ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಚೇಂಜಸ್ ಕೂಡ ಆಗುತ್ತೆ ನೋಡಿ. ಈ ಥರ ಹಬ್ಬನ ಸೆಲೆಬ್ರೇಟ್ ಮಾಡೋದ್ರಿಂದ. ಇದು ಇನ್ನು ನೆಕ್ಸ್ಟ್ ಡೇ ಕೂಡ ತೇರಿತ್ತಲ್ವ, ನಾನು ಹೇಳಿದ್ನಲ್ವ ತೇರಿತ್ತಲ್ಲ, ನಾವೇನು ತೇರು ಬರೋಷ್ಟರಲ್ಲಿ ತೇರು ಆಲ್ರೆಡಿ ಎಳೆದ್ಬಿಟ್ಟಿದ್ರು. ತುಂಬಾ ಲೇಟ್ ಆಯಿತು, ಯಾಕಂದರೆ ನಮ್ಮನೇಲೂ ಫಂಕ್ಷನ್ ಇರೋದ್ರಿಂದ ನಾವು ಅಲ್ಲಿ ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ನೆಕ್ಸ್ಟ್ ಡೇನೇ ಇರೋದ್ರಿಂದ ಇಲ್ಲಿಗೆ ಬರೋಟ್ಟಿಗೆ ತುಂಬಾ ಟೈಮ್ ಆಯಿತು. ಪರವಾಗಿಲ್ಲ, ಮನೆ ದೇವರಲ್ವಾ, ನಮಗೆ ಬಿಡೋಕೆ ಇಷ್ಟ ಇರಲಿಲ್ಲ. ತೇರು ಎಳೆದ್ರು ಪರವಾಗಿಲ್ಲ, ನಮಸ್ತೆ ಮಾಡ್ಕೊಂಡು ಬರೋಣ ದೇವಸ್ಥಾನಕ್ಕೆ ಹೋಗಿ ಅಂತೇಳಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ನಮಸ್ತೆ ಮಾಡಿಕೊಂಡು ದೇವರ ಆಶೀರ್ವಾದ ತಗೊಂಡು ತೇರಿಗೆ ನಮಸ್ತೆ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆಲ್ಲ ಶಾಪಿಂಗ್ ಮಾಡಿಸಿ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ನೋಡಿ ಶಾಪಿಂಗ್ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಗೊತ್ತೇ ಇರುತ್ತಲ್ವ ಹೆಣ್ಮಕ್ಳದ್ದು ಒಂದು ಸ್ವಲ್ಪ ಹೊತ್ತು ಫೋಟೋ ತೆಕ್ಕೊಂಡು ರೀಲ್ಸ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತೆಲ್ಲ ಮಜಾ ಮಾಡಿ. ಇನ್ನು ಉತ್ತರ ಕರ್ನಾಟಕ ಕಡೆಯವ್ರಿಗೆ ಗೊತ್ತೇ ಇರ್ಬೋದು, ನಾವು ಜಾತ್ರೆಗೆ ಬಂದಿದ್ವಿ ಅಂದರೆ ಬಜ್ಜಿ ಜಿಲೇಬಿ ತೊಗೊಳ್ಳದೆ ಮನೆಗೆ ಹೋಗೋದಿಲ್ಲ. ಆ ಥರ ನೋಡಿ ಇಲ್ಲಿ ಜಾತ್ರೆಯಲ್ಲಿ ಏನಿರುತ್ತೆ ಬಿಡುತ್ತೆ ಗೊತ್ತಿಲ್ಲ, ಬಜ್ಜಿ ಜಿಲೇಬಿ ಅಂತೂ ಕಂಪಲ್ಸರಿ ಇರುತ್ತೆ ನೋಡಿ. ಹಾಗೆ ರೀಲ್ಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ದೇವರಿಗೆ ನಮಸ್ತೆ ಮಾಡಿಕೊಂಡು ಹಾಗೆ ನಾವು ಒಂದು ಸ್ವಲ್ಪ ಹೊತ್ತು ಶಾಪಿಂಗ್ ಎಲ್ಲ ಮಾಡಿಕೊಂಡು ಕೊನೆಗೆ ಊರ ಕಡೆ ಹೊರಟ್ವಿ ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.